ನಮ್ಮ Dharwad taluk K D P ಸಭೆಯನ್ನ ನಾವು ಕಂಡಕ್ಟ್ ಮಾಡಿದ್ವಿ. ಇವತ್ತಿದ್ದಂತ ಅತಿವೃಷ್ಟಿಯಿಂದ ಹಾಳಾದಂತ ರಸ್ತೆಗಳಾಗ್ಲಿ, ಮನೆಗಳ ಬಗ್ಗೆ ಆಗ್ಲಿ, ಅಥವಾ ಹಲವಾರು ರೈತರ ಸಮಸ್ಯೆಗಳಾಗ್ಲಿ, ಅಥವಾ ಆಶ್ರಯ ಮನೆ ಮನೆಗಳನ್ನ ಆ, ಅಪೂರ್ಣಗೊಂಡಂತ ಮನೆಗಳನ್ನ ಪೂರ್ತಿಗೊಳಿಸುವಂತ ಕೆಲಸವಾಗ್ಲಿ, ಹಲವಾರು ಶಿಕ್ಷಣ ಇಲಾಖೆಯಲ್ಲಿ, ಆರೋಗ್ಯ ಇಲಾಖೆ ಹಾಗೂ ಕೃಷಿ ಇಲಾಖೆಯಲ್ಲಿ ಇದ್ದಂತ ಎಲ್ಲ ಸಮಸ್ಯೆಗಳನ್ನು ಕೂಡ ಇವತ್ತು ಆಲಿಸಿ ಯಾವ್ಯಾವ ಸಮಸ್ಯೆಗಳದಾವ ಅವನ್ನೆಲ್ಲ ತಗೊಂಡು ಇವತ್ತು ನಾವು ಸರ್ಕಾರ ಮಟ್ಟದಲ್ಲಿ ಕೂಡ ಅವ್ನ ಸ್ಯಾಂಕ್ಷನ್ ಮಾಡಿಸುವಂತದ್ದಾಗ್ಲಿ, ಯಾವ ಹಂತದಲ್ಲಿ ಕೆಲಸಗಳಂತ ಅವ್ನ ಮುಂದೆ ಪ್ರಾರಂಭ ಮಾಡೋದಕ್ಕಾಗಿ ಇವತ್ತು ಈ ಸಭೆಯನ್ನು ಕರೆದಿದ್ದೆ. ಎಲ್ಲ ಎಲ್ಲ ಆ, ಇಡೀ ತಾಲೂಕದ ಒಂದು ರಿವ್ಯೂ ಮೀಟಿಂಗ್ ಅನ್ನ ಮಾಡಿದ್ವಿ.
ಏನು?
ಲಕ್ಷ ರೂಪಾಯಿನ, ಯಾಕಂದ್ರೆ ಅವ್ರು ಕಟ್ಟುವಂತ ಶಕ್ತಿ ಇರಂಗಿಲ್ಲ ಅನ್ನೋದಕ್ಕೆ ಅಡ್ವಾನ್ಸ್ ನಾವು ಒಂದ್ ಲಕ್ಷ ರೂಪಾಯಿ ಹಾಕಿದ್ವಿ. ಅಡ್ವಾನ್ಸ್ ಫಲಾನುಭವಿಗಳಿಗೆ ಒಂದು ಲಕ್ಷ ರೂಪಾಯಿ ಹಾಕಿದ್ವಿ. ಆ, ತಮ್ಮ ಮುಖಾಂತರ ಕೂಡ ನಾ ಆ ಎಲ್ಲಾ ಫಲಾನುಭವಿಗಳಿಗೆ ವಿನಂತಿ ಮಾಡ್ಕೊಳ್ಳೋದು, ಆ ಒಂದು ಲಕ್ಷ ರೂಪಾಯಿ ನಾವು ಹಾಕಿದ ತಕ್ಷಣ ಎಷ್ಟೋ ಮಂದಿ ಬೈಕ್ ತಗೊಂಡ್ಬಿಟ್ರು, ಅಥವಾ ಎಷ್ಟೋ ಮಂದಿ ತಮ್ಮ ವೈಯಕ್ತಿಕ ಖರ್ಚಿಗೆ ಖರ್ಚು ಮಾಡ್ಕೊಂಡ್ಬಿಟ್ರು. ಇವತ್ತು ಅವ್ರ ಮನೆಯ ಪ್ಲಿಂತ್ ಕೂಡ ಹಾ- ಹಾಕುವಂತ ವ್ಯವಸ್ಥೆ ಒಳಗೆ ಎಷ್ಟೋ ಮನೆಗಳು ಅದಾವ. ಇವತ್ತು ಅವನ್ನೆಲ್ಲ ನಾವು ರಿವ್ಯೂ ಒಳಗೆ ನೋಡಿದಂತ ಟೈಮಲ್ಲಿ ಕಡೆಗೆ ಆ ಊರನ್ನ ಹಿರಿಯರು ಕೇಳಿದಂತ ಟೈಮ್ ಎಲ್ಲ ಅವ್ರು ಬಂದ್ ಕೂಡಲೇ ಬೈಕ್ ತಗೊಂಡ್ಬಿಟ್ಟಾರಿ, ಅವ್ರು ಬಂದ್ ಕೂಡಲೇ ಇನ್ನೊಂದ್ ಏನೋ ತಗೊಂಡ್ಬಿಟ್ಟ, ಈ ರೀತಿ ಆದಂತಂದ್ರೆ ಮನಿನ ಪ್ರಾರಂಭ ಮಾಡಿಲ್ಲ ಅವರು. ಯಾವತ್ ಮನಿ ಪ್ರಾರಂಭ ಆಗಲ್ಲ, ಹಂತ ಹಂತವಾಗಿ ನಾವು ಫೋಟೋ ತಗೊಂಡು ಜಿ ಪಿ ಎಸ್ ಮಾಡಿ ಅದನ್ನ ಮತ್ ನೆಕ್ಸ್ಟ್ ಹಣ ಅನುದಾನ ಬಿಡುಗಡೆ ಮಾಡ್ತಿರ್ತೀವಿ. ಇವತ್ತು ಅಂತ ಮನಿಗಳು ಸಾಕಷ್ಟು ಮನಿಗಳು ಬಹಳ ಕಣ್ಣು ಕಣ್ಣು ಮೇಲ್ನೋಟಕ್ಕೆ ಕಾಣುವಂತ ನೋಡಿದ್ವಿ ನಾವು. ಹಂಗ ಕೂಡ ಆಗ್ಯಾವ ಇವು ಇಂತಾವ್ ಕೆಲವೊಂದು ವಿಷಯಗಳದಾವು. ಜೊತೆಗೆ ನಮ್ಮಲ್ಲಿ ಡೊಂಗಿದಲ್ಲಿ ಕೂಡ ನಾಲ್ಕುನೂರ ಚಿಲ್ಲರ ಕೇಸಸ್ ಡೊಂಗಿದಲ್ಲಿ ಕಂಡವು. ಆಮೇಲೆ ಕೆಲವೊಂದ್ ಕಡೆ ಡ್ರೈನೇಜ್ ವಾಟರ್, ಡ್ರಿಂಕಿಂಗ್ ವಾಟರ್ ಜೊತೆ ಡ್ರೈನೇಜ್ ವಾಟರ್ ಕೊಡುವಂತದ್ದು ಕೂಡ ಅಂತ ಎದ್ಕೊಂಡು ಅವನ್ನೆಲ್ಲ ಇಮಿಡಿಯೇಟ್ ಅವನ್ನ ಚೇಂಜ್ ಮಾಡುವಂತದಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಿದ್ವಿ.
ಈಗ ಹೋದ್ ಸಲ
ಗ್ರಾಮೀಣ ರಸ್ತೆಗಳು ಕೂಡ ಇವತ್ತಾಗ್ಲಿ ನಮಗ ಪಾಟ್ವಾಲಕ್ಕೆ ದುಡ್ಡು ಬಂದೈತಿ. ಇವತ್ತು ಇನ್- ಇನ್ನು ಮೂರ್ನಾಲ್ಕು ದಿವಸ ಎಲ್ಲಾ ಪಾಟ್ವಾಲ್ಗಳನ್ನು ತುಂಬುವಂತ ಪ್ರಾರಂಭ ಮಾಡ್ತೀವಿ.
ಸರ್, ಹೋದ್ ಸರ್ಕಾರದಾಗ ಐದು ಲಕ್ಷ.
ಮೂರರಿಂದ ಇನ್ನು ಕಂಟಿನ್ಯೂ ಬರ್ಬೇಕು ಇನ್ನು. ಯಾಕಂದ್ರೆ ಅವಾಗ ಲಾಸ್ಟ್ ಎಂಡಿಗೆ ಕೊಟ್ಟರು ಅವ್ರು. ಆ ಕೊಟ್ಟಂತ ಮನಿ ಇಪ್ಪತ್ತೆರಡರಲ್ಲೇ ಕೊಟ್ಟರು. ಇಪ್ಪತ್ತೆರಡರಲ್ಲಿ ಕೊಟ್ಟರು, ಇಪ್ಪತ್ತ್ ಮೂರಕ್ಕೆ ನಮ್ಮ ಸರ್ಕಾರ ಬಂದಿದೆ. ಅವಾಗ ದುಡ್ಡು ದುಡ್ಡ ಬಂದಿಲ್ಲ. ಈಗ ದುಡ್ಡು ಪ್ರಾರಂಭ ಇನ್ನ.
ಇನ್ ನೀವು ಕೊಡೋದು.
ಈಗ ನಾವು ಕೊಡ್ಬೇಕು. ಯಾಕೆ ಹೋದ ಬಾರಿಗೆ ಏನ್ ಸ್ಯಾಂಕ್ಷನ್ ಆದಂತ ಮನಿಗಳು ಅವು ಹೋದ ಕೊನೆ ಸರ್ಕಾರದ ಕೊನೆ ಅಂಚಿನಲ್ಲಿ ಕೊಟ್ಟಂತ ಮನಿಗಳು.
ಈಗ ಅರವಿಂದ್ ಬೆಲ್ಲದ ಹೇಳಿದ್ರು ಸರ್, ನಾವು ಅನುದಾನ ಇಲ್ಲ.
ಎಲ್ಲ ಪಿ ಡಬ್ಲ್ಯೂ ರೋಡ್ಗಳಿಗೆ ನಾವು ಪ- ಕೊಟ್ಟೇವಿ. ಅಲ್ಲಿ ಟೆಂಡರ್ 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 ಪ್ರೊಸೆಸ್ ಅದಾವು. ಆಮೇಲೆ ನಾವು ಈ ಸಲ ನಮ್ಮ ಗ್ರಾಮೀಣ ರಸ್ತೆಗಳಂತ ಏನಿದ್ದು ಊರಿಂದ ಊರ್ ಕನೆಕ್ಷನ್ ರಸ್ತೆಗಳನ್ನ ಮೂವತ್ತಾರು ಕಿಲೋಮೀಟರ್ ಹೊಸ ರಸ್ತೆಗಳ ನಿರ್ಮಾಣ ಮಾಡಕ್ ಈಗಾಗಲೇ ನಮ್ಗೆ ಕೊಟ್ಟರ. ಯಾವ ಅಲ್ಲಿ ಅಪ್ರೂವಲ್ ಆಗುತ್ತಾವ. ಜೊತೆಗೆ ಜಿಲ್ಲಾ ಪಂಚಾಯತಿಯಲ್ಲಿ ಕೂಡ ನಮ್ಮ ಗ್ರಾಮೀಣ ಅಭಿವೃದ್ಧಿ ವತಿಯಿಂದ ಹಲವಾರು ರಸ್ತೆಗಳು ಕೂಡ ಅಭಿವೃದ್ಧಿ ಕೊಡಕತ್ತಾರ. ಆಮೇಲೆ ಜೊತೆಗೆ ಯಾಕಂದ್ರ ಶಾಸಕರು ಕೂಡ ಆ, ದುಡ್ಡು ಸ್ವಲ್ಪ ಕಮ್ಮಿ ಬಂದಿರ್ಬೋದು, ಬಟ್ ಈ ರೀತಿ ನಾವು ನಮ್ಮ ಹಂತದಲ್ಲೇ ನಾವು ಕೆಲಸಗಳನ್ನ ಮಾಡುವಂತದ್ದು ಕೂಡ ನಾವು ಸ್ವಲ್ಪ ಎಕ್ಸ್ಪರ್ಟ್ ಆಗ್ಬೇಕಾದ್ರೆ. ಯಾಕಂದ್ರೆ ನನ್ನ ಸ- ಕಮ್ಮಿ ಅಂದ್ರೆ ಒಂದು ಮುನ್ನೂ ಮೂರುವರೆ ನೂರು ಕಿಲೋಮೀಟರ್ ರಸ್ತೆಗಳನ್ನ ಹೊಲಕ್ಕೆ ರಸ್ತೆಗಳನ್ನ ನಿರ್ಮಾಣ ಮಾಡಿದ್ವಿ. ಅದ್ಭುತವಂತ ರಸ್ತೆಗಳನ್ನ ನಿರ್ಮಾಣ ಮಾಡಿದ್ವಿ ನಾವು.
ಕಳೆದ ಬಾರಿ.